ನಮಸ್ತೆ, ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇದು ಹಬ್ಬದ ಮಾರನೇ ದಿನದಿಂದ ವೀಡಿಯೋ. ಹಬ್ಬ ಏನೂ ಮಾಡಲಿಲ್ಲ, ಹಂಗಾಗಿ ಯಾವುದೋ ವೀಡಿಯೋ ಹಬ್ಬದ್ದು ವೀಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ವರ್ಷ ಆದರೆ ನೋಡೋಣ, ವೀಡಿಯೋ ಹಾಕ್ತೀನಿ. ನೆಕ್ಸ್ಟ್ ವರ್ಷ ಹಬ್ಬ ಖಂಡಿತ ಮಾಡ್ತೀನಿ. ಈ ವರ್ಷ ಮಾಡೋಂಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡಲಿಲ್ಲ. ಎಲ್ಲ ತಿಂಡಿ ತಿಂದ್ಬಿಟ್ಟು ಕೂತಿದ್ವಿ. ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನ ಮಳೆ ನೋಡಿ ಜೋರು ಬರ್ತಾಯಿದೆ. ಇದು ನೆಕ್ಸ್ಟ್ ಡೇ ವಿಡಿಯೋ, ಸೋಮವಾರದ್ದು. ಬೆಳಗ್ಗೆ ಆರೂವರೆಗೆ ಎದ್ದೆ. ನನ್ನ ಬೆಳಗ್ಗೆಯಿಂದ ರೊಟೀನ್ ಆರೂವರೆ ಇಲ್ಲ ಏಳು ಗಂಟೆಗೆ ಶುರುವಾಗುತ್ತೆ. ಆರೂವರೆಗೆ ಎದ್ದು ಫಸ್ಟು ಬಿಸಿನೀರು ಕುಡಿದು ಬಿಸಿನೀರು ಕಾಯೋಕೆ ಇಟ್ಬಿಟ್ಟು ನನ್ನ ಮಗನಿಗೆ ಹಾಲು ಕಾಯೋಕೆ ಇಡ್ತೀನಿ. ದಿನ ಇದೇ ರೊಟೀನ್. ತಿಂಡಿ ಏನು ಮಾಡಿದ್ದೆ? ಟೊಮೊಟೊ ಬಾತ್, ಸಾರಿ <laughs> ಟೊಮೊಟೊ ಬಾತ್ ಮಾಡಬೇಕು. ಇದಾದ ತಕ್ಷಣ ಹಾಲೆಲ್ಲ ಕಾಯೋಕೆ ಇಟ್ಬಿಟ್ಟು ಅವ್ನು ಕಾಯೋಷ್ಟ್ರಲ್ಲಿ ನಮಗೂ ಬಿಸಿನೀರು ಹಾಕ್ಕೊಂಡು ನನಗೆ, ನಮ್ಮ ಮನೆಯವ್ರಿಗೆ, ನನ್ನ ಮಗನಿಗೆ ಮೂರು ಜನನೂ ಬಿಸಿನೀರು ಕುಡಿತೀವಿ. ರಾತ್ರಿ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಡಬ್ಬಾಗೆ ಹಾಕಿಟ್ಟಿರ್ತೀನಿ, ಬೆಳಗ್ಗೆ ಜೋಡಿಸ್ಕೊಳ್ಳೋದು ನೀರೆಲ್ಲ ಸೋರಲಿ ಅಂತ. ಬಿಸಿನೀರಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದು ಅದು ಅಭ್ಯಾಸ ಆಗ್ಬಿಟ್ಟಿದೆ. ಹಂಗೇನೆ ಖಾಲಿ ಹೊಟ್ಟೆಗೆ ಬರೀ ನೀರು ಕುಡಿಯೋದು ಯಾಕೋ ಆಗಲ್ಲ ಇವಾಗ. ನನ್ನ ಮಗನ ಕೊಟ್ಟಾಯ್ತು, ಇವಾಗ ನಾವು ಹಾಕತ್ತಾ ಇದ್ವಿ. ಬಿಸಿನೀರು ಕುಡಿದು ತಿಂಡಿಗೆ ಶುರು ಮಾಡಬೇಕು. ಇವಾಗ ಟೊಮೊಟೊ ಬಾತ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಫಾಸ್ಟ್ ಫುಡ್ಡಲ್ಲಿ ಕೊಡ್ತಾರಲ್ಲ ಆ ಥರ ಟೊಮೊಟೊ ಬಾತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಕುಡಿತಾ ಸ್ವಲ್ಪ ಮಾತುಕತೆ ಮಾತಾಡ್ತಾ ಇರ್ತೀವಿ. ಬಿಸಿನೀರೆಲ್ಲ ಕುಡಿದ್ಬಿಟ್ಟು ತಿಂಡಿ ಮಾಡ್ಬೇಕಾದ್ರೆ ಸಿಗ್ತೀನಿ. ಟೊಮೊಟೊ ಬಾತ್ಗೆ ರೆಡಿ ಮಾಡ್ತಾಯಿದ್ದೀನಿ. ನೀವು ಟೊಮೊಟೊ ಬಾತ್ ಅನ್ಕೋಬೋದು, ಟೊಮೊಟೊ ಪಲಾವ್ ಅನ್ಕೋಬೋದು, ನಿಮ್ಗೆ ಏನು ಇಷ್ಟ ಅದು. ನಾನು ಟೊಮೊಟೊ ಬಾತ್ ಅಂತಲೇ ಕರೆಯೋದು. ಚೆನ್ನಾಗಿರುತ್ತೆ, ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಪಕ್ಕಾ ಫಾಸ್ಟ್ ಫುಡ್ಡಲ್ಲಿ ಸಿಗೋ ಥರ ಇರುತ್ತೆ. ನಾನು ಎರಡೇ ಟೊಮೊಟೊ ತಗೊಂಡಿರೋದು, ಯಾಕಂದರೆ ನಾನು ಸ್ವಲ್ಪನೇ ಮಾಡೋದು, ಮೂರು ಜನಕ್ಕೆ ಅಲ್ವಾ, ಅದಕ್ಕೆ ಜಾಸ್ತಿ ಏನು ಟೊಮೊಟೊ ತಗೊಂಡಿಲ್ಲ. ಇನ್ನೊಂದು ಟೊಮೊಟೊ ಚಿಕ್ಕದಾದರೆ ಮೂರು ತಗೊಳ್ಳಿ, ಇಲ್ಲ ಅಂದರೆ ನಾಲ್ಕು ಎರಡು ಟೊಮೊಟೊ ತಗೊಳ್ಳಿ. ನಾನು ಎರಡೇ ದಪ್ಪ ದಪ್ಪದಿರುತ್ತೆ. ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಕಸ್ತೂರಿ ಮೇಥಿ, ಸ್ಟಾರ್ ಹೂವು ಬರುತ್ತಲ್ಲ ಅದು ಚಿಕ್ಕ ಚಿಕ್ಕದಾಗಿತ್ತು, ಅದಕ್ಕೆ ಒಂದು ಈರುಳ್ಳಿ. ಚೆನ್ನಾಗಿರುತ್ತೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈರುಳ್ಳಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಟೊಮೊಟೊ ಹಾಕಬೇಕು.
ಟೊಮೊಟೊ ಮೆತ್ತಗಾಗೋ ತನಕ ಖಾರ ರುಬ್ಕೋತೀನಿ. ಖಾರ ರುಬ್ಕೊಳ್ಳೋದು ವೀಡಿಯೋ ಆನ್ ಮಾಡಿದೆ ಅಂದ್ಕೊಂಡೆ, ಆ ವೀಡಿಯೋ ಕ್ಯಾಮ್ರಾ ಆನೇ ಮಾಡಿಲ್ಲ, ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ. ಜಾರ್ಗೆ ನಾನು ಚಕ್ಕೆ, ಲವಂಗ, ಇದು ಸಾರಿ ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಇದು ಫ್ರೈ ಆಗೋ ತನಕ ನಾನು ಏನು ಖಾರ ರುಬ್ಕೊಂಡೆ ಅಂತ ಹೇಳ್ಬಿಡ್ತೀನಿ, ಅದು ವೀಡಿಯೋ ಆಗಿಲ್ಲ ಅದಕ್ಕೆ ಸಾರಿ. ಜಾರ್ಗೆ ಚಕ್ಕೆ, ಲವಂಗ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು, ಒಂದೆರಡು ಗುಂಟೂರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೊಂಡು ರುಬ್ಕೊಂಡಿದ್ದೀನಿ. ಮೇನ್ ಕಲರ್ ಕೊಡೋದು ಬ್ಯಾಡಗಿ ಮೆಣಸಿನ್ಕಾಯಿನೇ. ಅದು ವೀಡಿಯೋ ಆನ್ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಸಾರಿ, ಅದು ವೀಡಿಯೋನೇ ಆನ್ ಆಗಿಲ್ಲ. ಇಷ್ಟು ಕಲರ್ ಬರುತ್ತೆ ಅಷ್ಟೇ ಹಾಕೊಂಡು ರುಬ್ಕೊಂಡಿರೋದು. ಇದನ್ನು ಹಾಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಯಾವುದೂ ಫ್ರೈ ಮಾಡಿಲ್ಲ, ಹಸಿದೇ ಹಾಕಿರೋದು. ಒಣಮೆಣ್ಸಿನ್ಕಾಯಿ, ಕಾಯಿ ಎಲ್ಲ. ಒಂದು ಅರ್ಧ ಈರುಳ್ಳಿ ಅರ್ಧ ಈರುಳ್ಳಿ ಮತ್ತೆ ಹೇಳ್ತಾಯಿದ್ದೀನಿ, ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಂಡು ರುಬ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ. ಬ್ಯಾಡಗಿ ಒಂದು ನಾಲ್ಕು ಹಾಕಿದ್ರೆ ಗುಂಟೂರು ಒಂದು ನಾಲ್ಕು ಹಾಕೊಳ್ಳಿ. ಬ್ಯಾಡಗಿನೇ ಕಲರ್ ಕೊಡೋದು ಇದಕ್ಕೆ, ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಅಕ್ಕಿನ ಮುಕ್ಕಾಲು ಲೋಟ, ನಾನು ಲೋಟದಲ್ಲಿ ಹಾಕೋದು, ಅದರಲ್ಲಿ ನೆನೆಸಿಟ್ಟಿದ್ದೀನಿ, ಆ ಕಡೆ ಪಾತ್ರೆಯಲ್ಲಿ ನೆನೆಸಿಟ್ಟಿದ್ದೀನಿ ಒಂದು ಹತ್ತು ನಿಮಿಷ ಕಾಲು ಗಂಟೆ. ಇದು ಹಾಕೋದು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಎರಡು ಲೋಟ ನೀರು ಹಾಕಿದ್ದೀನಿ. ಚೆನ್ನಾಗಿ ಫ ಕುದಿಬೇಕು ಅದು ನೀರು, ಇಲ್ಲ ಕುದಿಯೋಕ್ಕೂ ಮುಂಚೆ ಅಕ್ಕಿ ಹಾಕ್ಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಟೇಸ್ಟ್ ಕೊಡುತ್ತೆ. ಅದು ಸ್ಕಿಪ್ ಆಗಿದೆ ವೀಡಿಯೋ. ಚೂರು ಕಾಲು ಟೀ ಸ್ಪೂನ್ ಸಕ್ಕರೆ ಹಾಕೊಳ್ಳಿ. ಕುದಿ ಬರ ಬರ್ತಾಯಿದೆ ಅನ್ನೋಷ್ಟ್ರಲ್ಲಿ ಅಕ್ಕಿ ಹಾಕಿ. ಅದಕ್ಕೂ ಮುಂಚೆ ಅಕ್ಕಿ ಹಾಕ್ಬೇಡಿ, ಒಂಥರ ಆಗೋಗುತ್ತೆ ಮೆತ್ತು ಮೆತ್ತಗೆ. ಅದು ಚೆನ್ನಾಗಿ ಕುದ್ದು ಮುಕ್ಕಾಲು ಬೆಂದಿದೆ ಅನ್ನೋಷ್ಟರಲ್ಲಿ ಕುಕ್ಕರ್ ಮುಚ್ಚಬೇಕು, ಇಲ್ಲಾಂದರೆ ಬೆಂದ ಥರ ಆಗೋಗುತ್ತೆ. ಪಾತ್ರೆಯಲ್ಲಿ ಮಾ ಪಾತ್ರೆಯಲ್ಲಿ ಮಾಡಿರೋ ಥರನೇ ಆಗುತ್ತೆ ಕುಕ್ಕರಲ್ಲಿ ಮಾಡಿದ್ರೆ. ಹೋಟ್ಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಸಕ್ಕರೆ ಹಾಕಿದ್ದು ಸ್ಕಿಪ್ ಆಗೋಗಿತ್ತು. ಅಕ್ಕಿಯೆಲ್ಲ ನೀಟಾಗಿ ಅದ್ರ ನೀರೆಲ್ಲ ಹಾಕ್ಬಿಡಿ, ನೀಟಾಗಿ ನೀರೆಲ್ಲ ಸೋರೋಕೆ ಹಾಕ್ಬಿಟ್ಟು, ಯಾಕಂದರೆ ನೀರು ಹಾಕಿರ್ತೀವಲ್ವ, ಇಲ್ಲಾಂದರೆ ಬೆಂದಾಗುತ್ತೆ. ನೀರೆಲ್ಲ ತೆಗೆದ್ಬಿಟ್ಟು ತೊಳೆದಿರೋದು ಹಾಕ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿ, ತಳ ಹಿಡ್ಕತ್ತದೆ. ನಿಮಗೆ ಬೇಕು ತುಪ್ಪದ ಫ್ಲೇವರ್ ಬೇಕು ಅಂದರೆ ಈ ಥರ ಕುದೀತಾ ಇರುತ್ತಲ್ಲ, ಆವಾಗ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ. ನಮಗೆ ಅಷ್ಟು ಇಷ್ಟ ಆಗೋಲ್ಲ, ಹಾಗಾಗಿ ನಾನು ತುಪ್ಪ ಏನು ಹಾಕಲ್ಲ. ಈ ಥರ ಕುದಿ ಬರಬೇಕದು ನೋಡಿ, ಮುಕ್ಕಾಲು ಬೆಂದಿದೆ ಇವಾಗ. ಹಾಕಿ ಹಾಕಿದ ತಕ್ಷಣ ಮುಚ್ಚಬೇಡಿ ಯಾವತ್ತೂ. ಯಾವ ಟ ಬಾತ್ ಮಾಡಿದ್ರು ಅಷ್ಟೇ, ಗಿರೇಸ್ ಯಾವುದೇ ಥರ ರೈಸ್ ಐಟಮ್ ಮಾಡಿದ್ರು ಹಂಗೇ ಎರಡು ವಿಷಲ್ ಹಾಕ್ಸಿ ಸಾಕು ಅಷ್ಟೇ. ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಾಗಿರುತ್ತೆ. ಈ ಥರ ಕಲರ್ ಬಂದಿರುತ್ತೆ ನೋಡಿ.
ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಕಲರ್ ಬಂದಿದೆ. ಯಾಕೆ ಹೋಟ್ಲಲ್ಲೆಲ್ಲ ಕಲರ್ ಬರ್ತದೆ, ನಾವು ಮಾಡ್ದಾಗ ಕಲರ್ ಬರ್ತದೆ ಬರಲ್ಲ ಅಂತ ಆ ಥರ ಅನ್ಕೋಬೇಡಿ. ಅವ್ರದ್ದು ಸೀಕ್ರೆಟ್ ಬ್ಯಾಡಗಿ ಮೆಣ್ಸಿನ್ಕಾಯಿನೇ. ಒನ್ ಒಬ್ಬೊಬ್ಬರು ನೆನೆಸ್ಬಿಟ್ಟು ಬಿಸಿನೀರಲ್ಲಿ ಹಾಕತ್ತಾರೆ. ನಾವೇನು ಬಿಸಿನೀರಲ್ಲಿ ಹಾಕಿಲ್ಲ, ಹಸಿದೇ ಹಾಕಿದ್ದೀನಿ. ಆಮೇಲೆ ಫ್ರೈನೂ ಮಾಡಿಲ್ಲ. ಎಣ್ಣೆಲಿ ಒಗ್ಗರಣೆ ಹಾಕೋಬೇಕಾದ್ರೆ ಫ್ರೈ ಮಾಡ್ತೀವಲ್ಲ ಅದೇ. ಆಮೇಲೆ ಕ್ವಿಕ್ ಆಗುತ್ತೆ ಟೊಮೊಟೊ ಬಾತು. ಏನಪ್ಪ ತಿಂಡಿ ಮಾಡೋದು ಅಂತ ತುಂಬ ಲೇಟು ಆಗೋಲ್ಲ, ಟೇಸ್ಟು ಅಂತಲೇ ಹಂಗೆ ಇರುತ್ತೆ. ಚಟ್ನಿ ಮಾಡಿದೆ. ನನಗೆ ಫಸ್ಟು ಮೊಸರು ಬಜ್ಜಿ ಇಷ್ಟ ಇತ್ತು. ಇವರು ಮೊಸರು ಬಜ್ಜಿ ತಿಂತಿರಲಿಲ್ಲ ಚೋಟು, ನಾನು ಹಂಗಾಗಿ ಮೊಸರು ಬಜ್ಜಿ ನಾನು ಇವಾಗ ಬಿಟ್ಬಿಟ್ಟಿದ್ದೀನಿ. ಅವ್ರು ಏನು ತಿಂತಾರೆ ಅದನ್ನು ನಾನು ತಿಂತಿದ್ದೀನಿ. ಇವಾಗ ನಮ್ಮ ಮಗಂಗೆ ಕೊಡ್ತಾಯಿದ್ದೀನಿ. ಅವನೇನೋ ನಗಾಡ್ತಿದ್ದಾನೇನೋ ಮಾತಾಡ್ಕೊಂಡು, ಓ ಚಟ್ನಿ ಮಾಡಿಬಿಟ್ಟಿದ್ಯಮ್ಮ, ಏನು ಇಷ್ಟು ಕಲರ್ ಇದೆ ಅಂತ. ಇವತ್ತು ತುಂಬ ಚೆನ್ನಾಗಿ ಕಲರ್ ಬಂದಿತ್ತು, ಹಂಗಾಗಿ ಹಂಗಂತ ರೇಗಿಸ್ತಾ ಇದ್ದಾನೆ. ತಿಂಡಿ ಎಲ್ಲ ಆದಮೇಲೆ ಹರಿಣಿ ಸರ್ಕಲ್ಗೆ ಹೋಗೋಣ ಬನ್ನಿ, ಟಾಪ್ ತೊಗೋಬೇಕಾಗಿತ್ತು ಅಂತ ಬಂದು ಅಂದರು. ಹರಿಣಿ ಮತ್ತು ನಾನಿಬ್ಬರು ಹೋಗಿದ್ವಿ. ಇಲ್ಲೇನೆ ನಮ್ಮ ಮನೆ ಹತ್ರ ಏನೋ ಒಂದು ಹತ್ತು ನಿಮಿಷ ಆಗುತ್ತೆ. ನೋಡಿ ಈ ಥರ ಟಾಪ್ಸ್ಗಳೆಲ್ಲ ಇದ್ದು ನಿಮಗೂ ಒಂದು ಐಡಿಯಾ ಬರ್ತಿದೆ ಅಂತ ವೀಡಿಯೋ ತೊಗೊಂಡೆ. ಆಮೇಲೆ ಕಡಿಮೆನೂ ಇದೆ ರೇಟು, ಟೂ ಫಿಫ್ಟಿ ಟೂ ಹಂಡ್ರೆಡ್ಗೆಲ್ಲ ಚೆನ್ನಾಗೂ ಇದೆ, ಕಲರು ಹೋಗಲ್ಲ. ಇದು ತಗೊಳ್ಳ ಅಂತ ಹರಿಣಿ ತೋರಿಸ್ತಾಯಿದ್ರು. ಒಂದು ಎರಡು ಮೂರು ಸರಿ ತೊಗೊಬಂದಿದ್ದೀವಿ ಈ ಅಂಗಡೀಲಿ. ಇದು ಇಷ್ಟ ಆಯಿತು ನನಗೆ. ಹರಿಣಿಗೆ ಯಾವಾಗಲೂ ಪಿಂಕ್ ಕಲರ್ ಇಷ್ಟ ಆಯ್ತದೆ, ಚೆನ್ನಾಗಿರುತ್ತೆ. ಇವಾಗ ಮುಗಿಸ್ಕೊಂಡು ಹೊರಡೋಣ ಅಂತ ಆಚೆ ಬಂದು ಆಚೆ ಬರ್ತಿದ್ವಿ. ಆಚೆ ಇದು ವೀಡಿಯೋ, ನಾವು ಗಾಡಿ ಆಚೆ ಇಲ್ಲೇ ಹಾಕಿದ್ವಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಕೂಟಿ ಪಾಪ ಅದೇನೆ. ಅಲ್ಲಿಂದ ಬಂದು ಮನೆಗೆ ಬರ್ತಾನೆ ಫೋನ್ ಮಾಡಿದ್ರು. ನಮ್ಮ ಮನೆಯವ್ರು ಊಟಕ್ಕೆ ಬರೋಲ್ಲ ಅಂದ್ಕೊಂಡಿದ್ದೆ. ಬರ್ತಾ ಫೋನ್ ಮಾಡಿದ್ರು, ಏನಾದ್ರು ಅಡುಗೆ ಮಾಡಿದ್ಯಾ ಅಂತ. ಅವ್ರು ಊಟಕ್ಕೆ ಬರೋಲ್ಲ ಅಂದ್ಬಿಟ್ಟು ಅಡುಗೆ ಮಾಡಿರಲಿಲ್ಲ. ಚಪಾತಿ ಮಾ ಸಾಗು ಇತ್ತು, ತರಕಾರಿ ಸಾಗು, ಚಪಾತಿ ಮಾಡ್ತೀನಿ ಅಂತ ಫೋನ್ ಮಾಡಿದೆ. ಬಂದು ಹ್ಞೂ ಆಯಿತು ಅಂದರು. ಚಪಾತಿ ಹಿಟ್ಟು ಕಲಿಸ್ತಾಯಿದ್ದೆ. ಚೆನ್ನಾಗಿ ಬರುತ್ತೆ ಚಪಾತಿ ಹಿಟ್ಟು ಸಾಫ್ಟಾಗಿ. ಯಾರೆಲ್ಲ ಸಾಫ್ಟಾಗಿ ಬರೋಲ್ಲ ಅಂದ್ಕೊಂಡಿದ್ದೀರ, ನೆಕ್ಸ್ಟು ಯಾವ ಥರ ಚಪಾತಿ ಹಿಟ್ಟು ಸಾಫ್ಟಾಗಿ ಬರಬೇಕು ಅಂತ ವೀಡಿಯೋ ಮಾಡ್ತೀನಿ. ಅದೊಂದು ಚೆನ್ನಾಗಿ ಬಂತು. ನಾನು ಮಾತಾಡ್ತಾ ಮಾತಾಡ್ತಾ ವೀಡಿಯೋ ಮಾಡಿದ್ದೆ. ಇಲ್ಲಿ ಗಣಪತಿ ಹತ್ರ ಮೈಕ್ ಹಾಕೊಂಡು ಎಲ್ಲ ಸಾಂಗ್ ಹಾಕಿ ಮಾತಾಡಿ ಎಲ್ಲ ರೆಕಾರ್ಡ್ ಆಗಿತ್ತು. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬಂದಮೇಲೆ ಚಪಾತಿ ಎಲ್ಲ ಹಾಕೊಡ್ಬೇಕು. ಅಲ್ಲಿ ತನಕ ಇದೇನೆಲ್ಲ ಹಿಟ್ಟೆಲ್ಲ ಚೆಲ್ಲಿದೆ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆ ಇದೆ ಜೊಂಟ್ಬಿಡ್ತೀನಿ. ನೀವೆಲ್ಲ ಯಾವ ಥರ ಚಪಾತಿ ಹಿಟ್ಟು ಮಾಡ್ತೀರಾ ಕಮೆಂಟ್ ಮಾಡಿ. ನಿಮಗೆ ಚಪಾತಿ ಹಿಟ್ಟಿಗೆ ಯಾವ ಥರ ಸಾಗು ಇಷ್ಟ? ನನ್ನ ಮಗನಿಗೆ ಟೊಮೆಟೊ ಗೊಜ್ಜು ಇಷ್ಟ, ಅದಕ್ಕೆ ಇನ್ನೇನು ಇಷ್ಟ ಇಲ್ಲ. ನನಗೆ ಯಾವುದಾದ್ರೂ ಪರವಾಗಿಲ್ಲ, ಚೆನ್ನಾಗಿರಬೇಕು. ಆದರೆ ಜಾಸ್ತಿ ಸಾಗು ಇರಬೇಕು, ಸ್ವಲ್ಪ ಸಾಗು ಎಲ್ಲ ಇಷ್ಟ ಆಗಲ್ಲಪ್ಪ. ನಿಮಗೂ ಆ ಥರನೇ ಅನಿಸುತ್ತಾ?
ಕಮೆಂಟ್ ಮಾಡಿ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು, ಅವ್ರಿಗೆ ಚಪಾತಿ ಹಾಕ್ಕೊಡ್ತಾಯಿದ್ದೆ. ನಾನು ಕಲ್ ಮೇಲೆ ಚಪಾತಿ ಒತ್ತೋದು ನಂಗೆ ಅಲ್ಲೇ ಇಷ್ಟ. ಒಂದು ಒತ್ತುತ್ತಾ ಇರ್ತೀನಿ, ಬೇಯಿಸ್ತಾ ಇರ್ತೀನಿ, ಅದೇ ಇಷ್ಟ ಆಗುತ್ತೆ. ಅವ್ರಿಗೂ ಚಪಾತಿ ಎಲ್ಲ ಒತ್ಬಿಟ್ಟು ಹಾಕ್ಕೊಡೋಣ ಅಂತ ಅವ್ರಿಗೆ ಒಂದೊಂದೇ ಹಾಕ್ಕೊಡ್ಬೇಕು, ಒಟ್ಟಿಗೆ ಹಾಕೋಂಗಿಲ್ಲ. ಎರಡು ಬೇಯಿಸ್ಬಿಟ್ಟಿದ್ದೆ, ಅದಕ್ಕೆ ಎರಡು ಬೇಯಿಸ್ತಾ ಇದೀಯಾ ಅಂತಂದರು. ತಿಂಡಿ ಎಲ್ಲ ತಿನ್ನೋದು, ಸಾರಿ ಊಟ ಊಟ ತಿಂದ್ಬಿಟ್ಟು ಸಂಜೆ ಆದರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಊಟ ತಿಂದ್ಬಿಟ್ಟು ಸಿಗ್ತೀನಿ. ತರಕಾರಿ ಸಾಗು ನೋಡಿ ಸಾಫ್ಟಾಗಿ ಆಗಿತ್ತು ಚಪಾತಿ, ಒಂದು ಅರ್ಧ ಗಂಟೆನೂ ನೆಂದಿರಲಿಲ್ಲ. ಅವರೇನೋ ಒಂದು ಹಾಕಿದ್ಯಾ ಎರಡು ಹಾಕಿದ್ಯಾ ಅಂತ ಏನೋ ಮಾತಾಡ್ತಾಯಿದ್ರು. ಅದನ್ನು ಮಾತಾಡ್ತಾ ಮಾತಾಡ್ತಾ ತಿಂಡಿ ಕೊಡೋದು ನಿಲ್ಲಿಸ್ಬಿಟ್ಟು ಏನೋ ಮಾತಾಡ್ತಾಯಿದ್ದೆ ಮರ್ತ್ಕೊಂಡು. ಅದಕ್ಕೆ ಅವರು ಫಸ್ಟ್ ಪ್ಲೇಟ್ ಕೊಡು ಆಮೇಲೆ ಮಾತಾಡು ಅಂತಂದರು. ನಾನು ಮಾತಾಡ್ತಾ ಮಾತಾಡ್ತಾ ವೀಡಿಯೋ ಮಾಡಿದ್ದೀನಿ. ಅದು ಅವ್ರು ಮಾತಾಡಿದ್ದು ಗಣಪತಿ ಹತ್ರ ಎಲ್ಲ ರೆಕಾರ್ಡ್ ಆಗಿಬಿಟ್ಟಿದೆ. ನಂಗೆ ಈ ಥರ ವಾಯ್ಸ್ ಕೋ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಇಷ್ಟ ಇಲ್ಲ, ರಿಯಲ್ ಮಾತಾಡೋದೇ ಇಷ್ಟ. ಊಟ ಮಾಡ್ಕೊಂಡು ಸಿಗ್ತೀನಿ. ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ರಾತ್ರಿ ಗಣೇಶ ಬಿಡೋಕ್ಕೆ ಬಂದಿದ್ದರು ನಮ್ಮ ರೋಡ್ ಹತ್ರ, ಪಕ್ಕದ ರೋಡವರು. ಚೆನ್ನಾಗಿತ್ತು ಒಂಥರ. ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲ ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಒಂಥರ ತುಂಬ ಜನನೂ ಬಂದಿದ್ದರು. ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. Thank you so much ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾಯಿದ್ದೀರಾ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.